ನಮ್ಮ ಭಾರತೀಯ ಪರಂಪರೆಯ ಸಂಸ್ಕಾರವನ್ನು ಇರಬಹುದು.
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಇವತ್ತು ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳಿಗೋಸ್ಕರ
ಯಾವುದೇ ದೇಶದಲ್ಲಿ ಯಾವ
ಇವತ್ತು ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳ ಮೇಲೆ ಒಂದು ಏನ್ ಹಲ್ಲೆ ನಡೆಸ್ತಾ ಇದ್ದಾರೆ.
ಈಡಾಗಿ ದೇಶದ ಯುವ ಜನಾಂಗವನ್ನೇ ನಾಶ
ಬಾಂಗ್ಲಾದೇಶದ ಒಂದು ಪರಿಸ್ಥಿತಿಗೆ ನಮ್ಮ ಇಸ್ಕಾನ್ ದೇವಸ್ಥಾನದಲ್ಲಿ ಫ್ರೀ ಊಟ ಕೊಡ್ತಾ ಇದ್ರು.
ಆದ್ರೆ ಹಿಂದೂ ಸನ್ಯಾಸಿ
ಇಸ್ಕಾನ್ ಸಂಸ್ಥೆಯವರ ಮೇಲೆ ಒಂದು ಹಲ್ಲೆಯನ್ನ ನಡೆಸಿರುವಂತದ್ದಾಗಿರುವಂತದ್ದು.
ಎಲ್ಲರ ಮನಸ್ಸನ್ನ ಗೆದ್ದು ಅವರ ದುಶ್ಚಟಗಳನ್ನ ದೂರ ಮಾಡಿ ಅವರಿಗೆ ಕೃಷ್ಣ ಭಕ್ತಿಯನ್ನು ಹೇಳಿಕೊಟ್ಟು ಕೃಷ್ಣ ಪ್ರಜ್ಞೆಯನ್ನ
ಹಿಂದೂಗಳನ್ನ ದೌರ್ಜನ್ಯ ತುಂಬಾ ಕೆಟ್ಟದಾಗಿ ಪ್ರವರ್ತನೆ ಮಾಡ್ತಾ ಇರುವಂತದ್ದು ಬಾಂಗ್ಲಾದೇಶದಲ್ಲಿ. ಹಿಂದೂಗಳಿಗೆ ಒಂದು ಗೌರವ ಕೊಡ್ಬೇಕಾಗಿರುವಂತದ್ದು, ಎಷ್ಟೇ ಏನೇ ಆದ್ರೂ ಕೂಡ ಹಿಂದೂ ಅಲ್ಲಿರುವಾಗ ಹಿಂದೂಗಳಿಗೆ ಒಂದು ಗೌರವ ಕೊಡ್ಬೇಕಾಗಿರುವಂತದ್ದು.
ಇದಿಷ್ಟೇ ಅಲ್ಲ, ಇದೇ ಬಾಂಗ್ಲಾದೇಶದಲ್ಲಿ ಯಾರು ಈ
ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದೂಗಳಿಗೂ ಕೂಡ ಒಂದು ಗೌರವ ಸಿಗ್ಬೇಕು ಅಂದ್ಬಿಟ್ಟು ಒಂದು ಪ್ರತಿಭಟನೆ ಮಾಡ್ತಾ ಇರುವಂತದ್ದು.
ತೊಂದರೆ ಕೊಡ್ತಾ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ.
ಈ ದೌರ್ಜನ್ಯವನ್ನ ನಿಲ್ಲಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕೊರೋನಾ ಕಾಲದಲ್ಲಿ.
ಬೆಳಕಿಗೆ ವಿರೋಧಿಯಾಗಿರ್ತಕ್ಕಂಥ ಗೂಬೆಗಳು ಅವು ಏನು ಮಾಡ್ತವೆ ಅಂತಂದ್ರೆ ಬೆಳಕನ್ನು ಆರಿಸಲಿಕ್ಕೆ ಪ್ರಯತ್ನ ಮಾಡ್ತವೆ. ಆದರೆ ಜ್ಯೋತಿಯನ್ನು ಆರಿಸಲಿಕ್ಕೆ ಬಂದಂಥ ಈ ಪತಂಗಗಳು ರೆಕ್ಕೆ ಸುಟ್ಟುಕೊಂಡು ಬೀಳ್ತವೆ, ಜ್ಯೋತಿ ಹಾಗೆ ಉಳಿಯುತ್ತೆ. ಇದನ್ನು ನಾವು ತಿಳ್ಕೊಳ್ಬೇಕು. ನಾವೆಲ್ಲ ಇವತ್ತು ಕೇವಲ ಒಂದು ಬೆಂಗಳೂರು, ಒಂದು ಕರ್ನಾಟಕ ಅಥವಾ ಒಂದು ಭಾರತ ಅಂತ ಯೋಚನೆ ಮಾಡುವ ಸ್ಥಿತಿ ಇಲ್ಲ. ಈಗ ಇಡೀ ಪ್ರಪಂಚ ಎಲ್ಲ ಕಡೆಯೂ ಎಲ್ಲವನ್ನೂ ನೋಡ್ತಕ್ಕಂಥ ತಂತ್ರಜ್ಞಾನ ವಿಶೇಷವಾಗಿ ಬೆಳೆದಿದೆ. ಈ ವ್ಯವಸ್ಥೆಯನ್ನೇ ನಮ್ಮ ಹಿಂದಿನವರು ಹೇಳಿದ್ದು. ವಾಸ್ತವವಾಗಿ ಹೇಳೋದಾದ್ರೆ ನಾವು ಇಡೀ ವಿಶ್ವದ ನೆಲೆಯಲ್ಲಿ ನಾವು ನಮ್ಮನ್ನು ಅಜ್ಞಾನಕ್ಕೆ ತಳ್ಳಿ, ಈ ವಿದೇಶಿಯರು ಬಂದು ನಮ್ಮ ಮೇಲೆ ಆಕ್ರಮಣ ಏನು ಮಾಡಿದ್ರು, ನಮ್ಮನ್ನು ಅಜ್ಞಾನಕ್ಕೆ ತಳ್ಳಿ ನಮ್ಮ ಬಲವನ್ನು ಮುಚ್ಚಿಟ್ರು. ನಾವೊಂದು ರೀತಿಯಲ್ಲಿ ಶಾಪಗ್ರಸ್ತರಾದ ಬಾಲ ಹನುಮನ ಹಾಗೆ ನಮ್ಮ ಶಕ್ತಿ ತಿಳಿದೇ ಕೂತಿದ್ದೇವೆ. ಈ ಪ್ರಸಂಗಗಳು ಮತ್ತೆ ನಮ್ಮನ್ನ ವಾಸ್ತವ ಪ್ರಜ್ಞೆಯ ಕಡೆಗೆ ಕರ್ಕೊಂಡು ಹೋಗುವಂಥ ಒಂದು ಎಚ್ಚರದ ಸಂದೇಶ ಅಂತ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಈ ಲೆಕ್ಕವನ್ನ ನಾವು ಸರಿಯಾಗಿ ಉಪಯೋಗಿಸಿಕೊಂಡು ನಮ್ಮೊಳಗಿನ ಆತ್ಮಶಕ್ತಿಯನ್ನ ಬೆಳೆಸಿಕೊಂಡು ಇಡೀ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಸಹ ಸ್ವಾಭಿಮಾನಿಗಳಾಗಿ ತಲೆ ಎತ್ತಿ ವಿಶ್ವ ಶಾಂತಿಯಿಂದ ಬದುಕಲಿಕ್ಕೆ ಬೇಕಾದಂಥ ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ತೇವೆ ಅನ್ನೋದು ಬೇಕು. ಒಂದು ಮಾತು, ಪುರಾಣದ ಒಂದು ಮಾತು ನಾವು ಹೇಳ್ತೇವೆ, ಬಲಿಚಕ್ರವರ್ತಿಯನ್ನ ಪಾತಾಳಕ್ಕೆ ತುಳಿದ ಅಂತ. ಅಲ್ಲ, ಆ ಭಗವಂತ ಬಂದು ಅವನನ್ನ ವಿನಂತಿ ಮಾಡಿಕೊಂಡ, ಪಾತಾಳ ಲೋಕದಲ್ಲಿ ಅವ್ಯವಸ್ಥೆ ಇದೆ, ಅದನ್ನು ಸರಿ ಮಾಡಬೇಕಾದ್ರೆ ಯಾರೂ ಸಾಧ್ಯ ಇಲ್ಲ, ನೀನೇ ಹೋಗಬೇಕು ಅಂತ. ಆವಾಗ ಬಲಿಚಕ್ರವರ್ತಿ ಹೇಳ್ದ, ನೀನು ನನಗೆ ಮಾರ್ಗದರ್ಶಕನಾಗಿ ಬರಬೇಕು ಅಂತ.
ಆವಾಗ ಪರಮಾತ್ಮ ಕಪಿಲ ಮಹರ್ಷಿಗಳ ರೂಪದಲ್ಲಿ ಅವನು ಮಾರ್ಗದರ್ಶಿಯಾಗಿ ಹೋದ. ಅವರಿಬ್ಬರೂ ಪಾತಾಳ ಲೋಕವನ್ನ ಮನುಷ್ಯ ಲೋಕವನ್ನಾಗಿ ಮಾಡಿದ್ರು. ಯಾವುದು ಪಾತಾಳ ಲೋಕ? ನಾನು ಕಥೆ ಹೇಳ್ತಾ ಇಲ್ಲ, ಹರಿಕಥೆ ಹೇಳ್ತಾ ಇಲ್ಲ, ಇತಿಹಾಸದ ಪುಟಗಳಲ್ಲಿ ಸುಪ್ತವಾಗಿ ಮರ್ತಿರುವಂಥ ವಿಚಾರ ಹೇಳ್ತಾ ಇದ್ದೇನೆ. ಇವತ್ತು ಯಾವುದು ಅಮೆರಿಕ ಖಂಡ ಇದೆ, ಅದು ಪಾತಾಳ ಲೋಕ. ಪಾತಾಳ ಲೋಕದ ಸ್ಥೂಲವಾಗಿರ್ತಕ್ಕಂಥ ಕಲ್ಪನೆಯನ್ನ ಗರುಡ ಪುರಾಣದಲ್ಲಿ ಏನು ಹೇಳಿದೆ, ಆ ಇವತ್ತು ಭೌಗೋಳಿಕವಾಗಿ ಅಲ್ಲಿ ನಾವು ಗುರುತಿಸಬಹುದು. ಅದಷ್ಟೇ ಅಲ್ಲ, ಕಪಿಲ ಮಹರ್ಷಿಗಳು ಇದ್ದಂಥ ಜಾಗ ಕಪಿಲಾರಣ್ಯ ಅಂತ ಅನ್ನುವಂಥ ಮಾತನ್ನು ನಾವು ಹೇಳ್ತೇವೆ. ಆ ಕಪಿಲಾರಣ್ಯ ಇವತ್ತು ಇದೆ. ಆದರೆ ಅಪಭ್ರಂಶ ಭಾಷೆಯ ವ್ಯವಸ್ಥೆಯಲ್ಲಿ ಕಪಿಲಾರಣ್ಯ ಕ್ಯಾಲಿಫೋರ್ನಿಯಾ.